ಓಂ ಶಾಂತಿ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಗೌರವಾನ್ವಿತ ತೇರ್ಗಡೆ ಹೊಂದಬೇಕೆಂದರೆ ಶ್ರೀಮತದಂತೆ ನಡೆಯುತ್ತೀರಿ. ಕುಸಂಗ ಹಾಗೂ ಮಾಯೆಯ ಬಿರುಗಾಳಿಗಳಿಂದ ತನ್ನನ್ನು ಸಂಭಾಲನೆ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆ ಮಕ್ಕಳ ಯಾವ ಸೇವೆ ಮಾಡಿದ್ದಾರೆ? ಅದನ್ನು ಮಕ್ಕಳು ಸಹ ಮಾಡಬೇಕು. ಉತ್ತರ: ತಂದೆ ಮುತ್ತು ಮಕ್ಕಳೇ ಎಂದು ಹೇಳಿ ವಜ್ರದಂತೆ ಮಾಡುವ ಸೇವೆ ಮಾಡಿದ್ದಾರೆ. ಅದೇ ರೀತಿ ನಾವು ಮಕ್ಕಳೂ ಸಹ ಸಿಹಿಯಾದ ಸಹೋದರರನ್ನು ವಜ್ರದಂತೆ ಮಾಡಬೇಕು. ಇದರಲ್ಲಿ ಯಾವುದೇ ತೊಂದರೆಯ ವಿಚಾರ ಇಲ್ಲ. ತಂದೆಯನ್ನು ನೆನಪು ಮಾಡಿ, ಆಗ ವಜ್ರದಂತೆ ಆಗುತ್ತೀರಿ ಎನ್ನಬೇಕಷ್ಟೆ. ಪ್ರಶ್ನೆ: ತಂದೆ ಯಾವ ಆಜ್ಞೆಯನ್ನು ತನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ? ಉತ್ತರ: ಮಕ್ಕಳೇ, ನೀವು ಸತ್ಯ ಸಂಪಾದನೆ ಮಾಡಿಕೊಳ್ಳಿ ಹಾಗೂ ಮಾಡಿಸಿ. ಯಾರಿಂದಲೂ ಸಾಲ ತೆಗೆದುಕೊಳ್ಳುವುದಕ್ಕೆ ನಿಮಗೆ ಆದೇಶ ಇಲ್ಲ. ಹಾಡು: ಈ ಪಾಪದ ಜಗತ್ತಿನಿಂದ ದೂರ ಕರೆದೊಯ್ಯು ಪ್ರಭು. ಓಂ ಶಾಂತಿ. ಹೊಸ ಜಗತ್ತಿಗೆ ಹೋಗುವಂತಹ ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿಯಾಗಿ ತಂದೆ ಗುಡ್ ಮಾರ್ನಿಂಗ್ ಮಾಡುತ್ತಿದ್ದಾರೆ. ಆತ್ಮೀಯ ಮಕ್ಕಳು ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿದುಕೊಂಡಿದ್ದೀರಿ. ನಿಜವಾಗಿ ನಾವು ಈ ಜಗತ್ತಿನಿಂದ ದೂರ ಹೋಗುತ್ತಿದ್ದೇವೆ. ಎಲ್ಲಿಗೆ? ನಮ್ಮ ಸಿಹಿಯಾದ ಶಾಂತಿಯ ಮನೆಗೆ. ಶಾಂತಿಧಾಮವೇ ದೂರ ಇದೆ. ಅಲ್ಲಿಂದ ನಾವಾತ್ಮಗಳು ಮೂಲವತನಕ್ಕೆ ಬರುತ್ತೇವೆ. ಇದು ಸ್ಥೂಲವತನ ಆಗಿದೆ. ಅದು ನಾವಾತ್ಮಗಳ ಮನೆ ಆಗಿದೆ. ಆ ಮನೆಗೆ ತಂದೆಯ ಹೊರತಾಗಿ ಅಂತೂ ಯಾರೂ ಕರೆದೊಯ್ಯಲು ಸಾಧ್ಯವಿಲ್ಲ. ನೀವೆಲ್ಲ ಬ್ರಾಹ್ಮಣ ಬ್ರಾಹ್ಮಣಿಯರು ಆತ್ಮೀಯ ಸೇವೆಯನ್ನು ಮಾಡುತ್ತಿದ್ದೀರಿ. ಯಾರು ಕಲಿಸಿಕೊಟ್ಟರು? ದೂರ ಕರೆದೊಯ್ಯುವಂತಹ ತಂದೆ. ಎಷ್ಟು ಮಂದಿಯನ್ನು ದೂರ ಕರೆದೊಯ್ಯುತ್ತಾರೆ? ಎಣಿಕೆ ಇಲ್ಲದಷ್ಟು. ಒಬ್ಬ ಮಾರ್ಗದರ್ಶಕನ ಮಕ್ಕಳು ನೀವೆಲ್ಲ ಮಾರ್ಗದರ್ಶಿ ಆಗಿದ್ದೀರಿ. ನಿಮ್ಮ ಹೆಸರೇ ಪಾಂಡವ ಸೇನೆ ಎಂದಾಗಿದೆ. ನೀವು ಮಕ್ಕಳು ಪ್ರತಿಯೊಬ್ಬರಿಗೂ ದೂರ ಕರೆದೊಯ್ಯುವ ಯುಕ್ತಿಯನ್ನು ತಿಳಿಸುತ್ತೀರಿ. ಮನ್ಮನಾಭವ, ತಂದೆಯನ್ನು ನೆನಪು ಮಾಡಿ. ಬಾಬಾ, ಈ ಜಗತ್ತಿನಿಂದ ಎಲ್ಲಿಯಾದರೂ ದೂರ ಕರೆದೊಯ್ಯಿರಿ ಎನ್ನುತ್ತಾರೆ. ಹೊಸ ಜಗತ್ತಿನಲ್ಲಂತೂ ಆ ರೀತಿ ಹೇಳುವುದಿಲ್ಲ. ಇಲ್ಲಿ ರಾವಣ ರಾಜ್ಯ ಇದೆ, ಇದರಿಂದ ದೂರ ಕರೆದೊಯ್ಯಿರಿ, ಇಲ್ಲಿ ನೆಮ್ಮದಿ ಇಲ್ಲ ಎನ್ನುತ್ತಾರೆ. ಇದರ ಹೆಸರೇ ದುಃಖಧಾಮ ಎಂದಾಗಿದೆ. ಈಗ ತಂದೆ ನಿಮಗೆ ಯಾವುದೇ ಪೆಟ್ಟು ಕೊಡುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಹುಡುಕಲು ನೀವು ಎಷ್ಟೊಂದು ಪೆಟ್ಟು ಅನುಭವಿಸಿದ್ದೀರಿ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಗುಪ್ತವಾಗಿಯೇ ಇದ್ದೇನೆ. ಈ ಕಣ್ಣುಗಳಿಂದ ಯಾರೂ ನನ್ನನ್ನು ನೋಡಲು ಸಾಧ್ಯವಿಲ್ಲ. ಕೃಷ್ಣನ ಮಂದಿರದಲ್ಲಿ ಮರದ ಚಪ್ಪಲಿಯನ್ನು ತಲೆಬಾಗಿ ನಮಿಸುವುದಕ್ಕೆ ಇಟ್ಟಿರುತ್ತಾರೆ. ನನಗಂತೂ ಕಾಲು ಇಲ್ಲ, ಯಾವುದರಿಂದ ನೀವು ತಲೆಬಾಗಬೇಕಾಗುತ್ತದೆ? ಮುದ್ದಾದ ಮಕ್ಕಳೇ, ನೀವು ಸಹ ಅನ್ಯರಿಗೆ ಹೇಳಿ, ಪ್ರೀತಿಯ ಸಹೋದರರೇ, ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ. ಆಗ ವಿಕರ್ಮ ವಿನಾಶವಾಗುತ್ತದೆ ಎಂದಷ್ಟೇ ನಿಮಗೆ ಹೇಳುತ್ತೇನೆ. ಬೇರೆ ಯಾವುದೇ ತೊಂದರೆ ಇಲ್ಲ. ಹೇಗೆ ತಂದೆ ವಜ್ರದಂತೆ ಮಾಡುತ್ತಾರೆ, ಮಕ್ಕಳು ಸಹ ಅನ್ಯರನ್ನು ವಜ್ರದಂತೆ ಮಾಡುತ್ತಾರೆ. ಮನುಷ್ಯನನ್ನು ವಜ್ರದಂತೆ ಹೇಗೆ ಮಾಡುವುದು? ಇದನ್ನೇ ಕಲಿಸಬೇಕು. ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನ ರೀತಿ ಕಲ್ಪಕಲ್ಪದ ಸಂಗಮದಲ್ಲಿ ತಂದೆ ಬಂದು ನಮಗೆ ಕಲಿಸುತ್ತಾರೆ. ನಂತರ ನಾವು ಅನ್ಯರಿಗೆ ಕಲಿಸುತ್ತೇವೆ. ತಂದೆ ವಜ್ರದಂತೆ ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಇಸ್ಮಾಯಿಲ್ನ ಗುರುವನ್ನು ಆಘಾ ಖಾನ್ ಚಿನ್ನ ವಜ್ರದಲ್ಲಿ ತುಲಾಭಾರ ಮಾಡಲಾಗಿತ್ತು. ನೆಹರೂವನ್ನು ಚಿನ್ನದಲ್ಲಿ ತುಲಾಭಾರ ಮಾಡಲಾಗಿತ್ತು. ಈಗ ಅವರೇನು ವಜ್ರದಂತೆ ಮಾಡುತ್ತಿರಲಿಲ್ಲ. ತಂದೆ ಅಂತೂ ನಿಮ್ಮನ್ನು ವಜ್ರದಂತೆ ಮಾಡುತ್ತಾರೆ. ಅವರನ್ನು ನೀವು ಯಾವುದರಲ್ಲಿ ತುಲಾಭಾರ ಮಾಡುತ್ತೀರಿ? ನೀವು ವಜ್ರ ಇತ್ಯಾದಿಯನ್ನು ಏನು ಮಾಡುತ್ತೀರಿ? ನಿಮಗಂತೂ ಅವಶ್ಯಕತೆಯೇ ಇಲ್ಲ. ಆ ಜನರಂತೂ ರೇಸ್ನಲ್ಲಿ ಬಹಳ ಹಣವನ್ನು ವ್ಯಯ ಮಾಡುತ್ತಾರೆ. ಮನೆ, ಅಂತಸ್ತು ಇತ್ಯಾದಿಯನ್ನು ಮಾಡುತ್ತಿರುತ್ತಾರೆ. ನೀವು ಮಕ್ಕಳಂತೂ ಸತ್ಯ ಸಂಪಾದನೆಯನ್ನು ಮಾಡುತ್ತಿದ್ದೀರಿ. ನೀವು ಯಾರಿಂದಾದರೂ ಸಾಲ ತೆಗೆದುಕೊಂಡರೆ ಇಪ್ಪತ್ತೊಂದು ಜನ್ಮಕ್ಕಾಗಿ ತುಂಬಿಸಿಕೊಡಬೇಕಾಗುತ್ತದೆ. ಯಾರಿಂದಲೂ ಸಾಲ ತೆಗೆದುಕೊಳ್ಳುವುದಕ್ಕೆ ನಿಮಗೆ ಆಜ್ಞೆಯಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಈ ಸಮಯ ಸುಳ್ಳಿನ ಸಂಪಾದನೆ ಇದೆ. ಇದು ಸಮಾಪ್ತಿ ಆಗುವಂತಹದ್ದಾಗಿದೆ. ಬಾಬಾರವರು ನೋಡಿದ್ದಾರೆ, ಇದಂತೂ ಕವಡೆಗಳಾಗಿವೆ, ನನಗೆ ವಜ್ರ ಸಿಗುತ್ತದೆ. ನಂತರ ನಾನು ಈ ಕವಡೆಗಳನ್ನು ಏನು ಮಾಡಲಿ? ತಂದೆಯಿಂದ ಬೇಹದ್ನ ಆಸ್ತಿಯನ್ನೇಕೆ ತೆಗೆದುಕೊಳ್ಳಬಾರದು? ಊಟ ಅಂತೂ ಸಿಗಲೇಬೇಕಿದೆ. ಒಂದು ಗಾದೆ ಮಾತು ಇದೆ, ಯಾರ ಕೈ ದಾತನಂತೆ ಇರುತ್ತದೆಯೋ ಮೊದಲ ನಂಬರನ್ನು ಅವರು ತೆಗೆದುಕೊಳ್ಳುತ್ತಾರೆ. ಬಾಬಾರವರಿಗೆ ವ್ಯಾಪಾರಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ನಿಮ್ಮ ಹಳೆಯ ವಸ್ತುಗಳನ್ನು ಬದಲಿಸಿಕೊಡುತ್ತೇನೆ. ಯಾರಾದರೂ ಸತ್ತರೆ ಹಳೆಯ ಬೇಡದ ವಸ್ತುಗಳನ್ನೆಲ್ಲ ಸ್ಮಶಾನ ಕಾಯುವವನಿಗೆ ಕೊಡುತ್ತಾರಲ್ಲವೇ?
ತಂದೆ ಹೇಳುತ್ತಾರೆ, ನಾನು ನಿಮ್ಮಿಂದ ಏನನ್ನು ತೆಗೆದುಕೊಳ್ಳುತ್ತೇನೆ. ಈ ಸ್ಯಾಂಪಲ್ ನೋಡಿ. ದ್ರೌಪದಿ ಸಹ ಒಬ್ಬರಂತೂ ಇರಲಿಲ್ಲ ತಾನೆ? ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಿ. ಬಾಬಾ ನಮ್ಮನ್ನು ನೀವಸ್ತ್ರ ಆಗುವುದರಿಂದ ರಕ್ಷಿಸು ಎಂದು ಕೂಗುತ್ತಾರೆ. ಬಾಬಾ ಎಷ್ಟೊಂದು ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ ಅಂತಿಮ ಜನ್ಮ ಪವಿತ್ರರಾಗಿ ಎಂದು. ತಂದೆ ಮಕ್ಕಳಿಗೆ ಹೇಳುತ್ತಾರಲ್ಲವೇ, ನನ್ನ ದಾಡಿಯ ಗೌರವವನ್ನ ಕಾಪಾಡು, ಕುಲಕ್ಕೆ ಕಳಂಕಿತರಾಗಬಾರದು. ನೀವು ಸಿಹಿ ಸಿಹಿಯಾದ ಮಕ್ಕಳಿಗೆ ಎಷ್ಟೊಂದು ಹೆಮ್ಮೆ ಇರಬೇಕು. ತಂದೆ ನಿಮ್ಮನ್ನು ವಜ್ರದಂತೆ ಮಾಡುತ್ತಿದ್ದಾರೆ. ಇವರನ್ನೂ ಸಹ ಆ ತಂದೆ ವಜ್ರದಂತೆ ಮಾಡುತ್ತಾರೆ. ಅವರನ್ನೂ ನೆನಪು ಮಾಡಬೇಕು. ಈ ಬ್ರಹ್ಮಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ವಿಕರ್ಮ ವಿನಾಶ ಆಗುವುದಿಲ್ಲ. ನಾನು ನಿಮ್ಮ ಗುರು ಅಲ್ಲ, ಅವರು ನಮಗೆ ಕಲಿಸುತ್ತಾರೆ. ನಾನು ನಂತರ ನಿಮಗೆ ಕಲಿಸುತ್ತೇನೆ. ವಜ್ರದಂತೆ ಮಾಡಬೇಕೆಂದರೆ ತಂದೆಯನ್ನು ನೆನಪು ಮಾಡಿ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ಭಕ್ತಿ ಮಾರ್ಗದಲ್ಲಿ ಭಲೆ ಕೆಲವರು ದೇವತೆಯ ಭಕ್ತಿ ಮಾಡುತ್ತಿರುತ್ತಾರೆ, ಆದರೂ ಸಹ ಬುದ್ಧಿ ಅಂಗಡಿ, ವ್ಯವಹಾರ ಇತ್ಯಾದಿಯ ಕಡೆ ಅಲೆದಾಡುತ್ತಿರುತ್ತದೆ. ಏಕೆಂದರೆ ಅದರಿಂದ ಸಂಪಾದನೆ ಆಗುತ್ತದೆ. ಬಾಬಾ ತನ್ನ ಅನುಭವವನ್ನು ತಿಳಿಸುತ್ತಾರೆ. ಯಾವಾಗ ಬುದ್ಧಿ ಅತ್ತಿತ್ತ ಅಲೆದಾಡುತ್ತಿತ್ತು, ಆಗ ತನ್ನ ಕೆನ್ನೆಗೆ ಹೊಡೆದುಕೊಳ್ಳುತ್ತಿದ್ದರು. ಈ ನೆನಪು ಏಕೆ ಬರುತ್ತದೆ ಎಂದು. ಅಂದ ಮೇಲೆ ಈಗ ನಾವಾತ್ಮಗಳು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಆದರೆ ಮಾಯೆ ಪದೇ ಪದೇ ಮರೆಸಿಬಿಡುತ್ತದೆ, ಮುಷ್ಟಿ ಕಟ್ಟಿ ಹೊಡೆಯುತ್ತದೆ. ಮಾಯೆ ಬುದ್ಧಿಯನ್ನು ಮುರಿದು ಬಿಡುತ್ತದೆ. ಹೀಗೆಲ್ಲ ತನ್ನೊಂದಿಗೆ ಮಾತುಗಳನ್ನಾಡಬೇಕು. ತಂದೆ ಹೇಳುತ್ತಾರೆ, ಈಗ ತನ್ನ ಕಲ್ಯಾಣ ಮಾಡಿಕೊಳ್ಳಿ ಅಂದ ಹಾಗೆ ಅನ್ಯರದ್ದೂ ಸಹ ಕಲ್ಯಾಣ ಮಾಡಿ, ಸೆಂಟರ್ ತೆರೆಯಿರಿ. ಈ ರೀತಿ ಅನೇಕ ಮಕ್ಕಳು ಹೇಳುತ್ತಾರೆ, ಬಾಬಾ ಇಂತಹ ಸ್ಥಳದಲ್ಲಿ ಸೇವಾ ಕೇಂದ್ರವನ್ನು ತೆರೆಯುವುದೇ ಎಂದು. ತಂದೆ ಹೇಳುತ್ತಾರೆ, ನಾನಂತೂ ದಾತನಾಗಿದ್ದೇನೆ, ನನಗೆ ಯಾವ ಅವಶ್ಯಕತೆ ಇಲ್ಲ. ಈ ಮನೆ ಇತ್ಯಾದಿಯನ್ನೂ ಸಹ ನೀವು ಮಕ್ಕಳಿಗಾಗಿ ಮಾಡುತ್ತೀರಲ್ಲವೇ? ಶಿವಬಾಬಾ ಅಂತೂ ನಿಮ್ಮನ್ನು ವಜ್ರದಂತೆ ಮಾಡಲು ಬಂದಿದ್ದಾರೆ. ನೀವು ಏನೆಲ್ಲವನ್ನೂ ಮಾಡುತ್ತೀರೋ ಅದು ನಿಮ್ಮದೇ ಕೆಲಸಕ್ಕೆ ಬರುತ್ತದೆ. ಶಿಷ್ಯ ಮುಂತಾದವರನ್ನು ಮಾಡಿಕೊಳ್ಳಲು ಇವರೇನೂ ಗುರು ಅಲ್ಲ. ತಾವು ಇರುವುದಕ್ಕಾಗಿ ಮಕ್ಕಳು ಮನೆಯನ್ನು ಮಾಡಿಕೊಳ್ಳುತ್ತಾರೆ. ಹಾ, ಮನೆ ಮಾಡಿಕೊಟ್ಟವರು ಬಂದಾಗ ಸತ್ಕಾರ ಮಾಡುತ್ತಾರೆ, ತಾವು ಮೇಲೆ ಹೊಸ ಮನೆಯಲ್ಲಿ ಹೋಗಿ ಇರಿ ಎಂದು. ಕೆಲವರಂತೂ ಹೇಳುತ್ತಾರೆ, ನಾವು ಹೊಸ ಮನೆಯಲ್ಲಿ ಏಕೆ ಇರಬೇಕು?
ನಮಗಂತೂ ಹಳೆಯದೇ ಚೆನ್ನಾಗಿ ಅನಿಸುತ್ತದೆ. ನಿಮ್ಮಂತೆ ನಾವು ಸಹ ಇರುತ್ತೇವೆ. ನಮಗೆ ಯಾವುದೇ ಅಹಂಕಾರ ಇಲ್ಲ. ನಾನು ದಾತ ಆಗಿದ್ದೇನೆ ಎಂದು. ಬಾಪ್ ದಾದಾರವರೇ ಇರುತ್ತಿಲ್ಲ ಅಂದ ಮೇಲೆ ನಾನೇಕೆ ಇರಬೇಕು? ನಮ್ಮನ್ನೂ ಸಹ ನಿಮ್ಮ ಜೊತೆಯಲ್ಲಿಟ್ಟುಕೊಳ್ಳಿ. ಎಷ್ಟು ನಿಮಗೆ ಸಮೀಪ ಇರುತ್ತದೆ ಅಷ್ಟು ಒಳ್ಳೆಯದು. ತಂದೆ ತಿಳಿಸುತ್ತಾರೆ, ಎಷ್ಟು ಪುರುಷಾರ್ಥ ಮಾಡುತ್ತೀರಿ ಆಗ ಸುಖಧಾಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಭಾರತವಾಸಿಯರು ತಿಳಿದಿದ್ದಾರೆ, ಭಾರತ ಪುಣ್ಯಾತ್ಮಗಳ ಜಗತ್ತಾಗಿತ್ತು. ಪಾಪದ ಹೆಸರೂ ಇರಲಿಲ್ಲ. ಈಗಂತೂ ಪಾಪಾತ್ಮರಾಗಿದ್ದಾರೆ. ಇದು ರಾವಣ ರಾಜ್ಯ ಆಗಿದೆ. ಸತ್ಯಯುಗದಲ್ಲಿ ರಾವಣ ಇರುವುದಿಲ್ಲ. ಅರ್ಧ ಕಲ್ಪದ ನಂತರ ರಾವಣ ರಾಜ್ಯವೇ ಇರುತ್ತದೆ. ತಂದೆ ಇಷ್ಟೊಂದನ್ನು ತಿಳಿಸುತ್ತಾರೆ, ಆದರೂ ಸಹ ತಿಳಿಯುವುದಿಲ್ಲ. ಕಲ್ಪ ಕಲ್ಪ ಇದೇ ರೀತಿ ಆಗುತ್ತಾ ಬಂದಿದೆ. ಹೊಸ ವಿಚಾರ ಅಲ್ಲ. ನೀವು ಪ್ರದರ್ಶನಿಯನ್ನು ಮಾಡುತ್ತೀರಿ. ಎಷ್ಟೊಂದು ಮಂದಿ ಬರುತ್ತಾರೆ. ಪ್ರಜೆಯಂತೂ ಬಹಳ ತಯಾರಾಗುತ್ತಾರೆ. ವಜ್ರದಂತೆ ಆಗುವುದರಲ್ಲಿ ಸಮಯ ಹಿಡಿಸುತ್ತದೆ. ಪ್ರಜೆ ಆದರೆ ಅದೂ ಸಹ ಒಳ್ಳೆಯದು. ಈಗ ಅಂತಿಮದ ಸಮಯವೇ ಆಗಿದೆ. ಎಲ್ಲರ ಲೆಕ್ಕಾಚಾರ ಚುಕ್ತವಾಗುತ್ತದೆ. ಎಂಟರ ಮಾಲೆ ಯಾವುದು ಮಾಡಲಾಗಿದೆ? ಅವರು ಗೌರವಾನ್ವಿತ ತೇರ್ಗಡೆ ಆಗುವವರದ್ದು. ಎಂಟು ಮಣಿಗಳೇ ನಂಬರ್ ಒನ್ನಲ್ಲಿ ಹೋಗುತ್ತಾರೆ. ಅವರಿಗೆ ಸ್ವಲ್ಪನೂ ಶಿಕ್ಷೆ ಸಿಗುವುದಿಲ್ಲ. ಕರ್ಮಾತೀತ ಸ್ಥಿತಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ನೂರ ಎಂಟು ಇದೆ. ನಂಬರ್ ವಾರ್ ಎಂದಂತೂ ಹೇಳುತ್ತಾರಲ್ಲವೇ? ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದನ್ನು ಸಾಕ್ಷಿ ಆಗಿದ್ದು ನೋಡಬೇಕು, ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಎಂದು. ಕೆಲವು ಮಕ್ಕಳು ನಂತರದಲ್ಲಿ ಬಂದಿದ್ದಾರೆ, ಶ್ರೀಮತದಂತೆ ನಡೆಯುತ್ತಿರುತ್ತಾರೆ. ಅದೇ ರೀತಿಯೇ ಶ್ರೀಮತದಂತೆ ನಡೆಯುತ್ತೀರಿ. ಆಗ ಗೌರವಾನ್ವಿತ ತೇರ್ಗಡೆ ಆಗಿ ಎಂಟರ ಮಾಲೆಯಲ್ಲಿ ಬರಬಹುದು. ಹಾ, ನಡೆಯುತ್ತಾ ನಡೆಯುತ್ತಾ ಕೆಲವೊಮ್ಮೆ ಗ್ರಹಚಾರ ಸಹ ಬರುತ್ತದೆ. ಎಲ್ಲರ ಎದುರಿಗೆ ಈ ಏರುವಿಕೆ ಇಳಿಯುವಿಕೆ ಇರುತ್ತದೆ. ಇದು ಸಂಪಾದನೆ ಆಗಿದೆ. ಕೆಲವೊಮ್ಮೆ ಬಹಳ ಖುಷಿಯಲ್ಲಿರುತ್ತಾರೆ, ಕೆಲವೊಮ್ಮೆ ಕಡಿಮೆ. ಮಾಯೆಯ ಬಿರುಗಾಳಿ ಅಥವಾ ಕುಸಂಗ ಹಿಂದೆ ಸರಿಸಿಬಿಡುತ್ತದೆ. ಖುಷಿ ಮರೆ ಆಗುತ್ತದೆ. ಒಳ್ಳೆಯ ಸಂಘ ತೇಲಿಸುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ ಎಂಬ ಗಾಯನ ಸಹ ಇದೆ. ಈಗ ರಾವಣನ ಸಂಘ ಮುಳುಗಿಸುತ್ತದೆ, ರಾಮನ ಸಂಘ ಮೇಲೇರಿಸುತ್ತದೆ.
ರಾವಣನ ಮತದಂತೆ ಈ ರೀತಿ ಆಗಿದ್ದೀರಿ. ದೇವತೆಗಳೂ ಸಹ ವಾಮ ಮಾರ್ಗಕ್ಕೆ ಹೋಗುತ್ತಾರೆ. ಅವರುಗಳ ಚಿತ್ರವನ್ನು ಎಷ್ಟು ಕೊಳಕಾಗಿ ತೋರಿಸುತ್ತಾರೆ. ಇದು ವಾಮ ಮಾರ್ಗಕ್ಕೆ ಹೋಗುವ ಚಿಹ್ನೆ ಆಗಿದೆ. ಭಾರತದಲ್ಲಿಯೇ ರಾಮರಾಜ್ಯ ಇತ್ತು. ಭಾರತದಲ್ಲಿಯೇ ಈಗ ರಾವಣ ರಾಜ್ಯ ಇದೆ. ರಾವಣ ರಾಜ್ಯದಲ್ಲಿ ಶೇಕಡ ನೂರರಷ್ಟು ದುಃಖಿ ಆಗುತ್ತಾರೆ. ಇದು ಆಟ ಆಗಿದೆ. ಈ ಜ್ಞಾನವನ್ನು ಯಾರಿಗೇ ಆದರೂ ತಿಳಿಸುವುದು ಎಷ್ಟು ಸಹಜ ಆಗಿದೆ. ನರ್ಸ್ ಒಬ್ಬರು ಬಾಬಾನ ಸಮ್ಮುಖದಲ್ಲಿ ಕುಳಿತಿದ್ದರು. ಬಾಬಾ ಈ ಸಹೋದರಿಗೆ ಹೇಳಿದರು, ನೀನು ನರ್ಸ್ ಆಗಿರುವೆ, ಆ ಸೇವೆಯನ್ನು ಮಾಡು. ಜೊತೆ ಜೊತೆಯಲ್ಲಿ ನೀನು ಈ ಸೇವೆಯನ್ನೂ ಸಹ ಮಾಡಲು ಸಾಧ್ಯವಿದೆ. ರೋಗಿಗಳಿಗೂ ಸಹ ಈ ಜ್ಞಾನವನ್ನು ತಿಳಿಸುತ್ತೀರಿ. ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ನಂತರ ಇಪ್ಪತ್ತೊಂದು ಜನ್ಮಗಳಿಗಾಗಿ ನೀವು ರೋಗಿ ಆಗುವುದಿಲ್ಲ. ಯೋಗದಿಂದಲೇ ಆರೋಗ್ಯ ಹಾಗೂ ಈ ಎಂಬತ್ನಾಲ್ಕರ ಚಕ್ರವನ್ನು ತಿಳಿಯುವುದರಿಂದ ಐಶ್ವರ್ಯ ಸಿಗುತ್ತದೆ. ನೀವಂತೂ ಬಹಳ ಸೇವೆ ಮಾಡಲು ಸಾಧ್ಯವಿದೆ. ಅನೇಕರ ಕಲ್ಯಾಣ ಮಾಡುತ್ತೀರಿ. ಹಣ ಯಾವುದು ಸಿಗುತ್ತದೆ ಅದನ್ನು ಈ ಆತ್ಮೀಯ ಸೇವೆಯಲ್ಲಿ ತೊಡಗಿಸುತ್ತೀರಿ. ವಾಸ್ತವದಲ್ಲಿ ನೀವು ಸಹ ಎಲ್ಲರೂ ನರ್ಸ್ ಆಗಿದ್ದೀರಲ್ಲವೇ? ಕೊಳಕು ಮನುಷ್ಯರನ್ನು ದೇವತೆ ಮಾಡುವುದು ಇದು ನರ್ಸ್ ಸಮಾನ ಸೇವೆ ಆಯಿತಲ್ಲವೇ? ತಂದೆ ಸಹ ಹೇಳುತ್ತಾರೆ, ಪತಿತ ಮನುಷ್ಯರು ನನ್ನನ್ನು ಕೂಗುತ್ತಾರೆ, ಬಂದು ಪಾವನ ಮಾಡು ಎಂದು. ನೀವು ಸಹ ರೋಗಿಗಳ ಸೇವೆ ಮಾಡಿ, ನಿಮ್ಮ ಮೇಲೆ ಅರ್ಪಿತರಾಗುತ್ತಾರೆ. ನಿಮ್ಮ ಮೂಲಕ ಸಾಕ್ಷಾತ್ಕಾರ ಆಗಲು ಸಾಧ್ಯವಿದೆ. ಒಂದು ವೇಳೆ ಯೋಗಯುಕ್ತರಾಗಿದ್ದರೆ ದೊಡ್ಡ ದೊಡ್ಡ ಸರ್ಜನ್ ಇತ್ಯಾದಿ ಎಲ್ಲರೂ ನಿಮ್ಮ ಚರಣಗಳಿಗೆ ಬಂದು ಬೀಳುತ್ತಾರೆ. ನೀವು ಮಾಡಿ ನೋಡಿ. ಇಲ್ಲಿ ಮೋಡಗಳು ಸಹ ರಿಫ್ರೆಶ್ ಆಗಲು ಬರುತ್ತಾರೆ. ನಂತರ ಹೋಗಿ ಮಳೆ ಸುರಿದು ಅನ್ಯರನ್ನು ರಿಫ್ರೆಶ್ ಮಾಡುತ್ತಾರೆ. ಕೆಲವು ಮಕ್ಕಳಿಗಂತೂ ಇದು ಸಹ ಗೊತ್ತಿರುವುದಿಲ್ಲ, ಮಳೆ ಎಲ್ಲಿಂದ ಬರುತ್ತದೆ ಎಂದು. ಇಂದ್ರ ಮಳೆ ಸುರಿಸುತ್ತಾನೆಂದು ತಿಳಿಯುತ್ತಾರೆ. ಇಂದ್ರಧನುಷ್ಯ ಎನ್ನುತ್ತಾರಲ್ಲವೇ? ಶಾಸ್ತ್ರಗಳಲ್ಲಂತೂ ಎಷ್ಟೊಂದು ವಿಚಾರಗಳನ್ನು ಬರೆದಿಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಇದು ಪುನಃ ಆಗುತ್ತದೆ. ಡ್ರಾಮಾದಲ್ಲಿ ಅದು ನಿಗದಿ ಆಗಿದೆ. ಇದಂತೂ ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾ ಆಗಿದೆ. ಇದು ಭಕ್ತಿ ಮಾರ್ಗ ಆಗಿದೆ ಎಂದು ತಿಳಿಸಿಕೊಡಲಾಗುತ್ತದೆ. ಜ್ಞಾನ, ಭಕ್ತಿ, ವೈರಾಗ್ಯ ಎನ್ನುತ್ತಾರೆ. ನೀವು ಮಕ್ಕಳಿಗೆ ಈ ಹಳೆಯ ಜಗತ್ತಿನೊಂದಿಗೆ ವೈರಾಗ್ಯ ಇದೆ. ತಾವು ಸತ್ತರೆ ತಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ. ಆತ್ಮ ಶರೀರದಿಂದ ಬೇರೆ ಆಗಿ ಹೋಯಿತೆಂದರೆ ಜಗತ್ತೇ ಸಮಾಪ್ತಿ.
ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿದ್ಯೆಯಲ್ಲಿ ನಿರ್ಲಕ್ಷ್ಯ ಮಾಡದಿರಿ. ಎಲ್ಲ ಆಧಾರ ವಿದ್ಯೆಯ ಮೇಲೆ ಇದೆ. ಬ್ಯಾರಿಸ್ಟರ್ ಕೆಲವರಂತೂ ಒಂದು ಲಕ್ಷ ರೂಪಾಯಿಯನ್ನು ಸಂಪಾದಿಸುತ್ತಾರೆ ಹಾಗೂ ಕೆಲವು ಬ್ಯಾರಿಸ್ಟರ್ಗೆ ಧರಿಸಿಕೊಳ್ಳಲು ಕೋಟ್ ಸಹ ಇರುವುದಿಲ್ಲ. ವಿದ್ಯೆಯ ಮೇಲೆ ಎಲ್ಲ ಆಧಾರಿತವಾಗಿದೆ. ಈ ವಿದ್ಯೆಯಂತೂ ಬಹಳ ಸಹಜ ಆಗಿದೆ. ಸ್ವದರ್ಶನ ಚಕ್ರಧಾರಿ ಆಗಬೇಕು ಅಂದರೆ ತನ್ನ ಎಂಬತ್ನಾಲ್ಕು ಜನ್ಮಗಳ ಆದಿ ಮಧ್ಯ ಅಂತ್ಯವನ್ನು ತಿಳಿಯಬೇಕು. ಈಗ ಈ ಪೂರ್ಣ ವೃಕ್ಷ ಟೊಳ್ಳಿನ ಸ್ಥಿತಿ ಆಗಿದೆ. ತಳಪಾಯ ಇಲ್ಲ, ಬಾಕಿ ಪೂರ್ಣ ವೃಕ್ಷ ನಿಂತಿದೆ. ಅದೇ ರೀತಿ ಈ ಆದಿ ಸನಾತನ ದೇವತಾ ಧರ್ಮ ಯಾವುದು ಇತ್ತು? ಕಾಂಡ ಇತ್ತು, ಅದು ಈಗ ಇಲ್ಲ. ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದಾರೆ. ಮನುಷ್ಯ ಯಾರದ್ದೇ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ತಂದೆ ಕುಳಿತು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ನೀವು ಸದಾ ಕಾಲಕ್ಕಾಗಿ ಸುಖಿ ಆಗುತ್ತೀರಿ. ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ. ಇಂತಹವರು ಸತ್ತರು, ಈ ಶಬ್ದ ಅಲ್ಲಿ ಇರುವುದಿಲ್ಲ. ಅಂದ ಮೇಲೆ ತಂದೆ ಸಲಹೆ ಕೊಡುತ್ತಾರೆ, ಅನೇಕರಿಗೆ ದಾರಿ ತಿಳಿಸಿ, ಆಗ ಅವರು ನಿಮ್ಮ ಮೇಲೆ ಬಲಿಹಾರಿ ಆಗುತ್ತಾರೆ. ಯಾರಿಗಾದರೂ ಸಾಕ್ಷಾತ್ಕಾರ ಸಹ ಆಗಬಹುದು. ಸಾಕ್ಷಾತ್ಕಾರ ಕೇವಲ ಗುರಿ ಉದ್ದೇಶ ಆಗಿದೆ. ಅದಕ್ಕಾಗಿ ಅಂತೂ ಓದಬೇಕಾಗುತ್ತದೆಯಲ್ಲವೇ? ಓದದ ಹೊರತಾಗಿ ಬ್ಯಾರಿಸ್ಟರ್ ಎಲ್ಲಿ ಆಗುತ್ತಾರೆ? ಸಾಕ್ಷಾತ್ಕಾರ ಆಯಿತು ಅಂದರೆ ಮುಕ್ತರಾದರು ಎಂದಲ್ಲ. ಮೀರಾಳಿಗೆ ಸಾಕ್ಷಾತ್ಕಾರವಾಯಿತು, ಕೃಷ್ಣಪುರಿಗೆ ಹೊರಟು ಹೋದಳು ಎಂದಲ್ಲ. ನವವಿಧ ಭಕ್ತಿ ಮಾಡುವುದರಿಂದ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಿ ಕೇವಲ ನವವಿಧ ನೆನಪು ಇದೆ. ಸನ್ಯಾಸಿಯರು ನಂತರ ಬ್ರಹ್ಮಜ್ಞಾನಿ ತತ್ವಜ್ಞಾನಿ ಆಗುತ್ತಾರೆ. ಬ್ರಹ್ಮತತ್ವದಲ್ಲಿ ಲೀನವಾಗಬೇಕಷ್ಟೇ. ಈಗ ಬ್ರಹ್ಮತತ್ವ ಅಂತೂ ಪರಮಾತ್ಮ ಅಲ್ಲ. ಈಗ ತಂದೆ ತಿಳಿಸುತ್ತಾರೆ, ತನ್ನ ಕೆಲಸ ವ್ಯವಹಾರ ಇತ್ಯಾದಿಯನ್ನು ಶರೀರ ನಿರ್ವಹಣೆಗಾಗಿ ಭಲೆ ಮಾಡಿ, ಆದರೆ ತನ್ನನ್ನು ನಿಮಿತ್ತ ಎಂದು ತಿಳಿದುಕೊಳ್ಳಿ. ಆಗ ಶ್ರೇಷ್ಠ ಪದವಿ ಸಿಗುತ್ತದೆ. ನಂತರ ಮೋಹ ಅಳಿಸಿ ಹೋಗುತ್ತದೆ. ಈ ಬಾಬಾ ತೆಗೆದುಕೊಂಡು ಏನು ಮಾಡುತ್ತಾರೆ?
ಇವರಂತೂ ಎಲ್ಲವನ್ನೂ ಬಿಟ್ಟರಲ್ಲವೇ? ಮನೆ ಮಠ ಹಾಗೂ ಮಹಲ್ ಇತ್ಯಾದಿಯನ್ನಂತೂ ಮಾಡುವುದಿಲ್ಲ.
ಇಲ್ಲಿ ಮನೆಯನ್ನು ಮಾಡುತ್ತಾರೆ, ಏಕೆಂದರೆ ಸಾಕಷ್ಟು ಮಕ್ಕಳು ಬರುತ್ತಾರೆ. ಆಬು ರೋಡ್ನಿಂದ ಇಲ್ಲಿಯವರೆಗೂ ಕ್ಯೂ ನಿಲ್ಲುತ್ತಾರೆ. ಈಗ ನಿಮ್ಮ ಪ್ರಭಾವ ಹೊರಬಂದರೆ ತಲೆಯನ್ನೇ ಕೆಡಿಸಿಬಿಡುತ್ತಾರೆ. ಗಣ್ಯ ವ್ಯಕ್ತಿ ಬರುತ್ತಾರೆಂದರೆ ಗುಂಪು ಸೇರುತ್ತಾರೆ. ನಿಮ್ಮ ಪ್ರಭಾವ ಅಂತ್ಯದಲ್ಲಿ ಆಗುತ್ತದೆ, ಈಗ ಅಲ್ಲ. ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಬೇಕು. ಆಗ ಪಾಪ ತುಂಡಾಗುತ್ತದೆ. ಹಾಗೆಯೇ ನೆನಪಿನಲ್ಲಿ ಶರೀರ ಬಿಡಬೇಕು. ಸತ್ಯುಗದಲ್ಲಿ ಶರೀರ ಬಿಟ್ಟರೆ ತಿಳಿಯುತ್ತಾರೆ, ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ ಎಂದು. ಇಲ್ಲಂತೂ ದೇಹ ಅಭಿಮಾನ ಎಷ್ಟೊಂದು ಇರುತ್ತದೆ. ವ್ಯತ್ಯಾಸ ಇದೆ ಅಲ್ಲವೇ? ಈ ಎಲ್ಲ ವಿಚಾರಗಳನ್ನು ನೋಟ್ ಮಾಡಿಕೊಳ್ಳಬೇಕು ಹಾಗೂ ಮಾಡಿಸಬೇಕು. ಅನ್ಯರನ್ನು ಸಹ ತನ್ನ ಸಮಾನ ವಜ್ರದಂತೆ ಮಾಡಬೇಕು. ಎಷ್ಟು ಪುರುಷಾರ್ಥ ಮಾಡುತ್ತೀರಿ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಇದನ್ನು ತಂದೆ ತಿಳಿಸುತ್ತಾರೆ. ಇವರೇನು ಸಾಧು ಮಹಾತ್ಮ ಅಲ್ಲ. ಈ ಜ್ಞಾನ ಬಹಳ ಮಜಾದ್ದಾಗಿದೆ. ಇದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆಯಿಂದ ಕೇಳಿದೆವು, ನಂತರ ಇಲ್ಲಿಯದ್ದು ಇಲ್ಲಿಯೇ ಉಳಿಯಿತು ಎಂದಲ್ಲ. ಗೀತೆಯಲ್ಲೂ ಕೇಳಿದ್ದೀರಲ್ಲವೇ? ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ನೀವು ಈ ವಿಚಾರಗಳನ್ನು ಮೊದಲು ತಿಳಿದುಕೊಂಡಿರಲಿಲ್ಲ. ಈಗ ತಂದೆ ತಿಳಿಸಿದ್ದಾರೆ, ಆದ್ದರಿಂದ ತಿಳಿಯುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳ ಪ್ರತಿಯಾಗಿ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ವಿದ್ಯೆಯಲ್ಲಿ ಎಂದಿಗೂ ನಿರ್ಲಕ್ಷ್ಯ ಮಾಡಬಾರದು. ಸ್ವದರ್ಶನ ಚಕ್ರಧಾರಿ ಆಗಿರಬೇಕು. ವಜ್ರದಂತೆ ಮಾಡುವ ಸೇವೆ ಮಾಡಬೇಕು. ಎರಡು, ಸತ್ಯ ಸಂಪಾದನೆಯನ್ನು ಮಾಡಬೇಕು ಹಾಗೂ ಮಾಡಿಸಬೇಕು. ತನ್ನ ಹಳೆಯ ಎಲ್ಲ ವಸ್ತುಗಳನ್ನು ಬದಲು ಮಾಡಿಕೊಳ್ಳಬೇಕು. ಕುಸ್ಸಂಗದಿಂದ ತನ್ನನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ವರದಾನ: ಪ್ರಪಂಚದ ಕಣ್ಮಣಿಯಾಗಿ ಭಕ್ತರನ್ನು ದೃಷ್ಟಿಯಿಂದ ಸಂತೃಪ್ತಿಪಡಿಸುವಂತಹ ದರ್ಶನೀಯ ಮೂರ್ತಿಯಾಗಿರಿ. ಇಡೀ ವಿಶ್ವ ತಾವು ಪ್ರಪಂಚದ ಕಣ್ಮಣಿಯ ದೃಷ್ಟಿಯನ್ನು ತೆಗೆದುಕೊಳ್ಳಲು ಕಾಯುತ್ತಿದೆ. ಯಾವಾಗ ತಾವು ಜಗತ್ತಿನ ಕಣ್ಮಣಿ ನಿಮ್ಮ ಸಂಪೂರ್ಣ ಸ್ಟೇಜ್ನವರೆಗೆ ತಲುಪುತ್ತೀರಿ, ಅಂದರೆ ಸಂಪೂರ್ಣತೆಯ ಕಣ್ಣು ತೆರೆಯುತ್ತೀರಿ, ಆಗ ಕ್ಷಣದಲ್ಲಿ ವಿಶ್ವದ ಪರಿವರ್ತನೆ ಆಗುತ್ತದೆ. ನಂತರ ತಾವು ದರ್ಶನೀಯ ಮೂರ್ತಿ ಆತ್ಮಗಳು ನಿಮ್ಮ ದೃಷ್ಟಿಯಿಂದ ಭಕ್ತ ಆತ್ಮರನ್ನು ಸಂತೃಪ್ತಪಡಿಸಲು ಸಾಧ್ಯವಿದೆ. ದೃಷ್ಟಿಯಿಂದ ಸಂತೃಪ್ತಿ ಆಗುವಂಥವರ ಉದ್ದವಾದ ಕ್ಯೂ ಇದೆ. ಆದ್ದರಿಂದ ಸಂಪೂರ್ಣತೆಯ ಕಣ್ಣು ತೆರೆದಿರಲಿ. ಕಣ್ಣನ್ನು ಸವರುವುದು ಹಾಗೂ ಸಂಕಲ್ಪಗಳ ತೊಳಲಾಡುವಿಕೆಯನ್ನು ಬಂದ್ ಮಾಡಿಬಿಡಿ. ಆಗ ದರ್ಶನೀಯ ಮೂರ್ತಿಯಾಗುತ್ತೀರಿ. ಸ್ಲೋಗನ್: ನಿರ್ಮಲ ಸ್ವಭಾವ ನಿರ್ಮಾಣತೆಯ ಚಿಹ್ನೆಯಾಗಿದೆ. ನಿರ್ಮಲರಾಗಿ, ಆಗ ಸಫಲತೆ ಸಿಗುತ್ತದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಲು ಮನ್ಮನಾಭವದ ಮಂತ್ರವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಮನ್ಮನಾಭವದ ಮಂತ್ರದ ಪ್ರಾಕ್ಟಿಕಲ್ ಧಾರಣೆಯಿಂದ ಮೊದಲ ನಂಬರ್ ಬರಲು ಸಾಧ್ಯವಿದೆ. ಮನಸ್ಸಿನ ಏಕಾಗ್ರತೆ ಅಂದರೆ ಒಬ್ಬರ ನೆನಪಿನಲ್ಲಿರುವುದು, ಏಕಾಗ್ರ ಆಗುವುದು, ಇದೇ ಏಕಾಂತ ಆಗಿದೆ. ಯಾವಾಗ ಸರ್ವ ಆಕರ್ಷಣೆಯ ವೈಬ್ರೇಷನ್ನಿಂದ ಅಂತರ್ಮುಖಿ ಆಗುತ್ತೀರೋ ಆಗ ಮನಸ್ಸಿನ ಮೂಲಕ ಪೂರ್ಣ ವಿಶ್ವಕ್ಕೆ ಸಕಾಶ್ ನೀಡುವ ಸೇವೆ ಮಾಡಲು ಸಾಧ್ಯವಿದೆ. ಓಂ ಶಾಂತಿ.